ಜನವರಿ ಫಸ್ಟ್ಗೆ ನಮ್ಮದು ಒಂದು ಹ್ಯುಮ್ಯಾನಿಟಿ ಆ್ಯಂಡ್ ಆ್ಯಕ್ಷನ್ ಫೌಂಡೇಶನ್ ಅಂತ ಹೇಳಿ ಒಂದು ಫೌಂಡೇಶನ್ನ ನಾವು ರಿಜಿಸ್ಟರ್ ಮಾಡಿದ್ರಿ. ಈ ಮೂರು ತಿಂಗಳಿಂದ ನಾವು ನಮ್ಮ ಜೊತೆ ಇವರು ಸೇರಿದ್ದಾರೆ. ಇನ್ನೂ ತುಂಬ ಕೆಲಸಗಳು ಮಾಡೋಣ ಅಂತ ಹೇಳಿ ನಾವು ಮುಂದೆ ಬಂದಿದ್ದೀವಿ.
ಏನು ದೇವರು ನಮ್ಗೆ ಈ ಥರ ಒಂದು ಒಳ್ಳೆಯ ಸ್ಟೆಪ್ಪನ್ನು ಕೊಟ್ಟರು ಅವರು, ಒಳ್ಳೆ ಇದು ಮಾಡಿದ್ರು. ನಮ್ಮ ಆತ ನಮ್ಮ ಅಹಮದ್ ಅವ್ರಿಗೆ ನಾನು ತುಂಬ thanks ಹೇಳಕ್ಕೆ ಬಯಸ್ತೀನಿ. ನಮ್ಗೆ ಒಳ್ಳೆ ಪಾತ್ ಕೊಟ್ಟರು.
आश का, खाने का, गरीबों के लिए किट का इंतज़ाम करते हैं। गरीबों के लिए राशन तकसीम किया है।
ನೋಡಿ, ಜನಪ್ರಿಯ ಆಗಲಿಕ್ಕೆ ಸಾಧ್ಯ ಯಾವಾಗ ಆಗುತ್ತೆ ಅಂದರೆ, ನೀವು ಜನರಿಗೋಸ್ಕರ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಮಾತ್ರ ಸಾಧ್ಯ ಹೊರತು ಇದಕ್ಕೆ ಇನ್ನು ಕಾನ್ಫಿಡೆಂಟಲ್ಲಿ ತೊಗೊಳ್ಳಲ್ಲ.
ಇವತ್ತು ಈ ಸಲ ಮೊದಲನೇ ಬಾರಿ ಏನಿಲ್ಲ ಇದು. ನಾವು ವರ್ಷ ವರ್ಷ ಇದೇ ಥರ ramzan ತಿಂಗಳು ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ನಾವು ಇದಕ್ಕೆ ಪ್ರಿಪೇರ್ ಆಗ್ತೀವಿ. ramzan ಬರೋಕ್ಕಿಂತ ಮುಂಚೆ ನಾವು ramzan ಬರ್ತಾ ಇದೆ ಅಂತ ನಾವು ಪ್ರಿಪೇರ್ ಆಗ್ತೀವಿ. ramzan ದಿವಸದ್ದು ಮೊದಲು ಮೊದಲನೇ ದಿನದಿಂದಾನೇ ನಾವು ಆಶ್ ಡಿಸ್ಟ್ರಿಬ್ಯೂಷನ್ ಆಗಲಿ, ಮಸ್ಜಿದಿನಲ್ಲಿ ಫ್ರೂಟ್ಸ್ ಇಂದ ಇಫ್ತಾರಿ ಮಾಡೋದಾಗಲಿ, ಆಮೇಲೆ ಬಿರಿಯಾನಿ ಮಾಡಿ ಸ್ವಲ್ಪ ಜನ ಆಚೆಯಿಂದ, ಕರ್ನಾಟಕದಿಂದ ಆಚೆಯಿಂದ ಬಂದು ರೂಮ್ಗಳು ತೊಗೊಂಡಿದ್ದಾರೆ. ಅವರು ಅಡುಗೆಗಳು ಸರಿಯಾಗಿ ಮಾಡಿ ತಿನ್ನೋಕೆ ಬರೋದಿಲ್ಲ, ಲೇಡೀಸ್ ಇರೋದಿಲ್ಲ, ಅಂಥವ್ರಿಗೆ ನಾವು ಪ್ಯಾಕೆಟ್ಸನ್ನು ಮಾಡಿ ತಲುಪಿಸ್ತೀವಿ, ಮನೆ ಮನೆ ತಲುಪಿಸ್ತೀನಿ.
ಮನೆ ಮನೆ ತಲುಪಿಸ್ತಾ ಇದ್ದಾರೆ.
ಈ ಈ ಕೆಲಸಗಳು ಈ ಕೆಲಸನ ನಾನು ತುಂಬ ವರ್ಷದಿಂದ ನಾನು ಒಬ್ಬನೇ, ನಾನು ನನ್ನ ಫ್ಯಾಮ್ಲಿ ಮಾಡ್ತಾಯಿತ್ತು. ಈ ವರ್ಷದಿಂದ ಜನವರಿ ಫಸ್ಟ್ಗೆ ನಮ್ಮದು ಒಂದು ಹ್ಯುಮ್ಯಾನಿಟಿ ಆ್ಯಂಡ್ ಆ್ಯಕ್ಷನ್ ಫೌಂಡೇಶನ್ ಅಂತ ಹೇಳಿ ಒಂದು ಫೌಂಡೇಶನ್ನ ನಾವು ರಿಜಿಸ್ಟರ್ ಮಾಡಿದ್ರಿ. ಅದರಲ್ಲಿ ಇವರು ಅಕ್ಬರ್ ಭೈ, ಸಲೀಂ ಭೈ, ಆಮೇಲೆ ಮುಸ್ತಫಾ ಭೈ, ಹಾಗೆ ನಮ್ಮ ಇನ್ನೂ ಟೋಟಲ್ ನಾವು ಹನ್ನೊಂದು ಜನ ಒಂದು ಕಮಿಟಿನ ರಿಜಿಸ್ಟರ್ ಮಾಡಿಸಿ ಈ ಮೂರು ತಿಂಗಳಿಂದ ನಾವು ನಮ್ಮ ಜೊತೆ ಇವರು ಸೇರಿದ್ದಾರೆ. ಮೊದಲು ನಾನು ಒಬ್ಬ ಮಾಡ್ತಾ ಇದ್ದೆ, ಇವಾಗ ಹನ್ನೊಂದು ಜನ ನನ್ನ ಜೊತೆ ಸೇರಿದ್ದಾರೆ. ಇನ್ನೂ ತುಂಬ ಕೆಲಸಗಳು ಮಾಡೋಣ ಅಂತ ಹೇಳಿ ನಾವು ಮುಂದೆ ಬಂದಿದ್ದೀವಿ. ನನ್ನ ಎಲ್ಲ ಕೆಲಸಗಳಲ್ಲಿ ಇವರು ನಮ್ಮ ಜೊತೆ ಸಾಥ್ ಕೊಡ್ತಾ ಇದ್ದಾರೆ.
ಸಾಥ್ ಕೊಡ್ತಾರೆ.
ಹಾಗೆ ರೇಷನ್ ಕಿಟ್ಟನ್ನು ನಾವು ಮೊದಲನೇ ದಿನದಿಂದ ಹತ್ತನೇ ತಾರೀಕುವರೆಗೂ ರೇಷನ್ ಕಿಟ್ ಡಿಸ್ಟ್ರಿಬ್ಯೂಷನ್ಗೋಸ್ಕರ ತುಂಬ ಜನ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೆಸರು ಬರೆಸ್ತಾರೆ, ಅಕ್ಕ ನಮಗೆ ರೇಷನ್ ಬೇಕಾಗಿದೆ, ನಮಗೆ ಬೇಕಾಗ್ತದೆ ಹಾಗೆ ಅಂತ ಹೇಳಿ. ಮತ್ತು ಅವರು ಅವ್ರ ಹತ್ರ ಒಂದು ಲಿಸ್ಟ್ ಇದೆ, ಯಾರು ವಿಡೋಸ್ ಇದ್ದಾರೆ, ಯಾರು ಸಿಂಗಲ್ ಪೇರೆಂಟ್ ಇದ್ದಾರೆ, ಆಮೇಲೆ ಯಾರ ಹತ್ರ ನೀಡಿ ಪರ್ಸನ್ಸ್ ಇದ್ದಾರೆ ಅಂಥವ್ರದ್ದು ಒಂದು ಲಿಸ್ಟ್ ಆಲ್ರೆಡಿ ಅವ್ರ ಹತ್ರ ಇದೆ. ಅದು ಬಿಟ್ಟು ತಿರ್ಗಾ ತುಂಬ ಜನ ಬರೆಸ್ತಾರೆ. ಒಂದು ಹೆಚ್ಚು ಕಡಿಮೆ more than two thousand members ಹೆಸರು ಬರೆಸ್ತಾರೆ ಅವ್ರ ಹತ್ರ. ಅದರಲ್ಲಿ ನಾವು ಫಸ್ಟ್ ಇವ್ರ ಲಿಸ್ಟಲ್ಲಿರೋ ವಿಡೋಸ್ನ, ಹ್ಯಾಂಡಿಕ್ಯಾಪ್ಸ್ನ ಅಂಥವ್ರನ್ನ ಫಸ್ಟ್ ಸಂಡೇ ನಾವು ಫಿಫ್ಟೀನ್ತ್ ರೋಸಾಗೆ ನಮ್ಮದು ramzan ಇಲ್ಲ ನಮ್ದು ಹಬ್ಬದ್ದು ನಮ್ದು ಹಬ್ಬದ್ದು ಫಿಫ್ಟೀನ್ತ್ ಡೇ ಸಂಡೇ ಇತ್ತು.
ಆದಮೇಲೆ, ಹಬ್ಬ ಆದಮೇಲೆ.
ರಂಜಾನ್ದು ಫಿಫ್ಟೀನ್
ಆವತ್ತು ನಾವು ಅರ್ಧ ಜನನ ಅವ್ರನ್ನ ಎಲ್ಲ ಕರೆದು ನಾವು ರೇಷನ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಆಮೇಲೆ ಈ ಸಂಡೇ ಹೋಯ್ತಲ್ಲ, ಆ ಸಂಡೇ ತಿರ್ಗಾ ಮಿಕ್ಕಿ ಜನಗಳನ್ನ ಎಲ್ಲ ಕರೆದು ರೇಷನ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಹಜ್ ಕಮಿಟಿ ಚೇರ್ಮನ್ ಜುಲ್ಫಿಖಾರ್ ಅಹ್ಮದ್ ಅವರು, ಆಮೇಲೆ ಅಚ್ಯುತ್ ರಾಜಣ್ಣ ಅವರು, ನಮ್ಮ ಚೇರ್ಮನ್ ಬಿ ಸಿ ಎಂ ಮಂಜಣ್ಣ ಅವರು, ನಮ್ಮ ಶಾಂತಕುಮಾರಿ ಅಕ್ಕ ಅವರು, ಆಮೇಲೆ ಆಮೇಲೆ ನಮ್ಮ ಹ್ಯುಮ್ಯಾನಿಟಿ ಇನ್ ಆ್ಯಕ್ಷನಿಂದ, ಆಮೇಲೆ ಬೇಗೂರಿಂದ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅಬ್ದುಲ್ ಅವರು, ಇವರೆಲ್ಲ ನನ್ನ ಜೊತೆ ಸಾಥ್ ಕೊಟ್ಟರು, ಬಂದಿದ್ದರು ನಮ್ಮ ಜೊತೆ. ಹಾಗೆ ಈ ಥರ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದು ಒಂದೇ ರಂಜಾನ್ದು ಒಂದೇ ಅಂತ ಅಲ್ಲ, ನಾವು ಮುಂದೆ ಬಂದು ನೀಡಿ ಪರ್ಸನ್ಸ್ಗೆ ಯಾರಿಗೆ ಊಟ ಇಲ್ಲ, ಯಾರಿಗೆ ಹಾಸ್ಪಿಟ್ಲೈಸ್ಡಿಂದ ಪ್ರಾಬ್ಲಮ್ ಇದೆ, ಮಕ್ಕಳು ಯಾರು ಡ್ರಾಪ್ ಔಟ್ ಆಗಿದ್ದಾರೆ ಅಂಥವ್ರಿಗೆ ನಾವು ಟ್ಯೂಷನ್ ಕೊಡೋಣ. ಆಮೇಲೆ ಡ್ರಾಪ್ ಔಟ್ ಮಾಡಿರೋರಿಗೆ ನಾವು ಮಾತಾಡಿ, ಅವ್ರ ಪೇರೆಂಟ್ಸ್ಗೆ ಮಾತಾಡಿ, ಇವ್ರಿಗೆ ಮಾತಾಡಿ, ಅಡ್ಮಿಷನ್ಸ್ ಮಾಡಿಸಿ, ಡೈರೆಕ್ಟಾಗಿ ಸರ್ಟಿಫಿಕೇಟ್ಸ್ ಕೊಡಿಸೋದಕ್ಕೋಸ್ಕರ ಎಕ್ಸಾಮ್ಸ್ ಕೊಟ್ಟು ಅದಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದೀವಿ. ಆಮೇಲೆ ವುಮೆನ್ಸ್ ಯಾರು ಮನೆಯಲ್ಲಿದ್ದಾರೆ, ಅವರು ಹಸ್ಬೆಂಡ್ಸ್ ಅವ್ರಿಗೆ ಕೆಲ್ಸಕ್ಕೆ ಕಳ್ಸೋದಿಲ್ಲ, ಎಲ್ಲ ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ಅವ್ರಿಗೆ ಕೆಲ್ಸಕ್ಕೆ ಹೋಗೋಕ್ಕಾಗೋಲ್ಲ, ಅಂಥವ್ರಿಗೋಸ್ಕರ ನಾವು ನಾವು ಈ ಕೆಲಸಗಳನ್ನ ಸ್ಟಾರ್ಟ್ ಮಾಡಿದ್ದೀವಿ.
ಸರ್, ಒಂದು ನಿಮಿಷ.
ಮೀಟಿಂಗ್ಸ್ ಆಲ್ರೆಡಿ ತೊಗೊಳ್ತಾ ಇದ್ದೀವಿ. ಇಲ್ಲಿ ಇಲ್ಲೇ ಮೀಟಿಂಗ್ಸ್ ಲಾಸ್ಟ್ ರಂಜಾನ್ಗಿಂತ ಮುಂಚೆ ಒಂದು ಮೀಟಿಂಗ್ ಮಾಡಿದ್ರಿ, ಈಗ ramzan ಆದಮೇಲೆ ಒಂದು ಮೀಟಿಂಗ್ ಮಾಡಿ ನಾವು ಕೆಲಸನ ಸ್ಟಾರ್ಟ್ ಮಾಡ್ತೀವಿ. ಲೇಡೀಸ್ಗೆ ಯಾರ್ಯಾರು ಮನೆಯಲ್ಲಿದ್ದಾರೆ ಅಂಥವ್ರಿಗೋಸ್ಕರ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಸ್ಕಿಲ್ ಡೆವಲಪ್ಮೆಂಟನ್ನು ಮಾಡಿಸಿ ಅವ್ರದ್ದು ಒಂದು ಕ್ಲಾಸಸ್ ಎಲ್ಲ ಅವ್ರಿಗೆ ಕೊಟ್ಟು ಯಾವ ಥರ ಅವರು ಮುಂದೆ ಕೆಲಸಗಳು ಮಾಡಬೇಕು, ಅವ್ರಿಗೆ ಏನಾನ ಒಂದು ಅರ್ನಿಂಗ್ಸ್ ಆಗೋ ಥರ ನಾವು ಅದೊಂದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ.
ಎಸ್,
ನಮ್ಮ ಏನು ಕಾಂಗ್ರೆಸ್ ಗೌರ್ಮೆಂಟ್ ಇಂದ, ಇಲ್ಲಿ ಕರ್ನಾಟಕ ಗೌರ್ಮೆಂಟಿಂದ ನಮ್ಮ ಏನೇನು ಮೈನಾರಿಟೀಸ್ಗೋಸ್ಕರ ಏನೇನು ಸೌಲಭ್ಯ ಇದೆ ಅದನ್ನ ನಾವು ತಗೊಂಡು ಬಂದು ಇಲ್ಲಿ,
ಸೌಲಭ್ಯ.
ಅಂದರೆ ಮನೆ ಬಾಗಿಲು ತಲುಪಿಸೋದ್ರಲ್ಲಿ ಮಾಡ್ತಾ ಇರೋದು.
ಹೌದು ಹೌದು ಅದನ್ನ ನಾವು ಮಾಡ್ತಾ ಇದ್ದೀವಿ.
ಎಸ್ ಎಸ್
ಎಲ್ಲ ನಾಡಿನ ಜನತೆಗೆ ugadi ಹಬ್ಬದ ಹಾಗೂ ramzan ಹಬ್ಬದ ಶುಭಾಶಯಗಳನ್ನು ಹೇಳ ಹೇಳುತ್ತಾ.
ಸಬ್ಕು ಸಲಾಮ್ ಅಲೈಕುಮ್. ಆಮೇಲೆ ಎಲ್ಲರಿಗೂ ನಮಸ್ಕಾರ. ಫಸ್ಟು ನಾನೇನು ಬಯಸ್ತೀನಿ ಅಂದರೆ ramzan ಹಬ್ಬದ ಶುಭಾಶಯಗಳು ಮತ್ತು ugadi ಹಬ್ಬದ ಶುಭಾಶಯಗಳು. ನಾವು ನಮ್ಮ ಫೌಂಡೇಶನಿಂದ ತುಂಬ ತುಂಬ ಪ್ರೌಡ್ ಫೀಲ್ ಮಾಡ್ತಾಯಿದ್ದೀವಿ ನಾವು ಅಹಮದ್ ಸಾಹೇಬ್ರ ಜೊತೆ ಇದ್ದೀವಿ ಇವತ್ತು. ನಾವೊಂದು ಒಳ್ಳೆ ಕಾರ್ಯಗೆ ನಮ್ಗೆ ಕರ್ಕೊಂಡವ್ರೆ. ಫಸ್ಟು ನಮ್ಮ ದೇವ್ರ thanks. ನಮ್ಮ ನಾವು ಎಲ್ಲೋ ಇದ್ವಿ, ಏನೋ ಮಾಡ್ತಾಯಿದ್ವಿ, ಎಲ್ಲೋ ಕಷ್ಟ ಬೀಳ್ತಾಯಿದ್ವಿ. ಒಂದು ಫೌಂಡೇಶನ್ ಒಂದು ಸ್ಟೆಪ್ ನಮಗೆ ಕೊಟ್ಟರು ಇವರು, ಒಂದು ಏಮ್ ಕೊಟ್ಟರು. ಲೈಫಲ್ಲಿ ಏನು ಮಾಡ್ತಿದ್ದೀರಾ ನೀವು, ಏನು ಮಾಡೋಕೆ ಹೊರ್ಸಿದ್ದೀರಾ ಅಂದ್ಬಿಟ್ಟು ಕೂರಿಸ್ಬಿಟ್ಟು ಒಂದ್ಸಲ ಮೀಟಿಂಗ್ ಮಾಡಿ ನಮ್ಗೆ ಒಳ್ಳೆ ಒಂದು ದಾರಿ ತೋರಿಸಿದ್ರು. ನಮ್ಗೊಂದು ಪ್ರೌಡ್ ಫೀಲ್ ಆಗ್ತದೆ ಇವತ್ತು. ನಾವು ಒಂದು ಅನ್ನದಾನ ಮಾಡೋದು, ಕೆ ರೇಷನ್ ಕಿಟ್ ಇದು ಮಾಡೋದು, ನಮ್ಮ ಕೈಯಿಂದ ಎತ್ಕೊಡ್ತಾ ಇದ್ರೆ ನಮ್ಗೊಂಥರ ಒಂದು ಇದು ಬರುತ್ತೆ, ಮನ್ಸಲ್ಲಿ ಒಂದು ಇದು ಬರುತ್ತೆ, ಏನು ದೇವರು ನಮ್ಗೆ ಈ ಥರ ಒಂದು ಒಳ್ಳೆ ಸ್ಟೆಪ್ಪನ್ನು ಕೊಟ್ಟರು ಅವರು. ಒಳ್ಳೆ ಇದು ಮಾಡಿದ್ರು. ನಮ್ಮ ಆತ ನಮ್ಮ ಅಹಮದ್ ಅವ್ರಿಗೆ ನಾನು ತುಂಬ thanks ಹೇಳೋಕ್ಕೆ ಬಯಸ್ತೀನಿ. ನಮ್ಗೆ ಒಳ್ಳೆ ಪಾತ್ ಕೊಟ್ಟರು. ಆಮೇಲೆ ಹಿಂಗೆ ನಮ್ಮ ಜೊತೆ ಲೈಫ್ ಲಾಂಗು ಅವರು, ಅವ್ರ ಮಗ, ಅವ್ರ ಫ್ಯಾಮ್ಲಿ ನಮ್ಮ ಜೊತೆ ಇರ್ಬೇಕು ಅಂದ್ಬಿಟ್ಟು ನಾನು ಬಯಸ್ತೀನಿ. ಎಲ್ಲರಿಗೂ ನಾನು ಧನ್ಯವಾದ ಹೇಳ್ತೀನಿ. Thanks.
Humanity in action हमारे कमेटी का नाम है। तो अल्हम्दुलिल्लाह उसकी तरफ से हमारे अहमद भाई हमारे सदर, कमेटी के सदर हैं और बहुत सारे हम लोग सब मेंबर इनके साथ में जुड़े हुए हैं। तो जो भी अल्हम्दुलिल्लाह हम लोगों से और इन से जो हमारे अहमद भाई हैं, अहमद भाई ने माशाअल्लाह हर साल ramzan में जो है आश का, खाने का, गरीबों के लिए किट का इंतज़ाम करते हैं। और माशाअल्लाह अभी हज़ार के ऊपर लोगों को इन्होंने गरीबों के लिए राशन तकसीम किया है। बचा हुआ फिर भी कि अल्हम्दुलिल्लाह बच गए थे किट, तो कल भी मतलब यह कि कुछ लोगों को तकसीम किया गया है। तो हम लोग भी जो है मतलब यह है कि इन लोगों से जुड़े हुए हैं, हमारे अहमद भाई से जुड़े हैं माशाअल्लाह। हम लोग भी इनसे कुछ सीख रहे हैं थोड़ा बहुत। अल्लाह के फ़ज़ल करम से बहुत सारे जैसे मेडिसिन का कुछ मामलात हैं, गरीबों के कुछ मसाइल हैं, यूँ समझिए कि सोशल वर्किंग में जो जो चीज़ें आती हैं उन चीज़ों से हम लोग अल्हम्दुलिल्लाह जुड़े हुए हैं। अगर किसी को भी कोई प्रॉब्लम है, कोई परेशानी है, तो हम लोगों से संपर्क, हम लोगों से राब्ता कर सकते हैं और अल्हम्दुलिल्लाह हम उसके लिए तयशुदा वक्त पे जो भी है अपना तजवीज़ निकालेंगे, उसका वक्त निकाल करके उस काम को अंजाम देने की हंड्रेड परसेंट कोशिश करेंगे।
ನಮಸ್ಕಾರ, ನನ್ನ ಹೆಸರು ನವಾಜ್ ಪಾಷಾ ಅಂತ. ಸೊ ನಾನು ಹ್ಯುಮ್ಯಾನಿಟಿ ಇನ್ ಆ್ಯಕ್ಷನ್ ಫೌಂಡೇಶನ್ನ ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ, ಸಭಾಧ್ಯಕ್ಷ ಆಗಿ ನಾನು ಇಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಸೊ ನಾವು ನಮ್ಮ ಫೌಂಡೇಶನ್ನಿಂದ ಸಿ ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಇದು ಬೇಸಿಕಲಿ ಜನರಿಗೆ ಒಳ್ಳೇದಾಗ ಆಗಲಿಕ್ಕೆ ನಾವು ಈ ಫೌಂಡೇಶನ್ನ ಮಾಡಿದ್ದೀವಿ. ಸೋಷಿಯಲ್ ಸಮಾಜ ಸೇವೆ ಇರ್ಬೋದು, ಹಿಂದುಳಿದ ಜನರಿಗೆ ಏನಾದರೂ ಸಮಸ್ಯೆ ಇರ್ಬೋದು, ಹೆಲ್ತ್ ಇಶ್ಯೂ ಏನಾದರೂ ಆಗಿರ್ಬೋದು, ಏನೋ ಎಜುಕೇಷನ್ನಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು, ಪ್ರತಿಯೊಂದು ಏನು ಸರ್ಕಾರದ್ದು ಏನೇನು ಕಾರ್ಯಕ್ರಮಗಳಿದೆ ಅದನ್ನು ನಾವು ಜನರಿಗೆ ತಲುಪಿಸೋ ಕೆಲಸ ಮಾಡೋಕ್ಕೆ ಮುಂದಾಕಿದ್ದೀವಿ ಫಸ್ಟ್ ಆಫ್ ಆಲು. ಆಮೇಲೆ ಈಗ ನೀವು ನೋಡ್ದಂಗೆ ನಾವು ಎಲ್ಲ ಆಲ್ಮೋಸ್ಟ್ ಒಂದು ಈ ಕಮ್ಯುನ್ ಕಮ್ ಈ ನಮ್ಮದು ಎನ್ ಜಿ ಒ ರಿಜಿಸ್ಟ್ರೇಷನ್ಗಿಂತ ಮುಂಚೆಯೂ ಸಹ ನಮ್ಮ ಅಧ್ಯಕ್ಷರಾದಂಥ ಅಹಮದ್ ಪಾಷಾ ಅವರು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾನೇ ಇದ್ದಾರೆ. ಪ್ರತಿ ವರ್ಷ ಕಿಟ್ಗಳನ್ನ ಹಂಚೋದು, ಯಾರಾದರೂ ಸಮಸ್ಯೆ ತೊಗೊಂಬಂದರೆ ಏನಾದರೂ ಇರಲಿ, ಯಾವುದೇ ಸಮಸ್ಯೆ ಇರಲಿ, ಅವ್ರಿಗೆ ಮನೆ ಹತ್ರ ಹೋಗಿ ಬರಿ ಬಗೆಹರಿಸುವಂಥ ಕೆಲಸ ಇವರು ಆಲ್ರೆಡಿ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ನಾವಿವಾಗ ಏನಾಗಿದ್ದೀವಿ ಅಂದರೆ, ಇವರು ಈ ನಮ್ಮ ಗ್ರಾಮ ಪಂಚಾಯಿತಿ ಮೆಂಬರಾಗಿ ಈಗ ಜನರ ಸೇವೆಯನ್ನು ಮಾಡ್ತಾಯಿದ್ರು. ಇವಾಗ ಒಂದು ಟೀಮನ್ನು ರಚನೆ ಮಾಡಿ ಒಂದು ಕೆಲಸವನ್ನು ಕಾರ್ಯವನ್ನು ಮಾಡಲಿಕ್ಕೆ ಮುಂದಾಗಿದ್ದೀವಿ. ಸೊ ಏನು ಈಗ ನೋಡಿ, ಒಬ್ಬರಿಂದ ಹತ್ತು ಜನಗೆ ಹೋಗೋ ಮ ಹತ್ತು ಜನ ಹತ್ರ ನಾವು ಹೋಗಲಿಕ್ಕೆ ಸಾಧ್ಯ ಆಗ್ಬೋದು. ಬಟ್ ಒಂದು ಟೀಮ್ ಅಂತ ಒಂದು ಹತ್ತು ಹನ್ನೆರಡು ಜನ ರೆಡಿ ಆದರೆ ಹತ್ತರಷ್ಟು ಜಾಸ್ತಿ ಕೆಲಸವನ್ನು ಕಾರ್ಯವನ್ನು ಮಾಡೋಕ್ಕೆ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಆಮೇಲೆ ಈ ನಮ್ಮ ಪ್ರದೇಶದಲ್ಲಿ ಅತ್ಯಂತ ಜನಪ್ರಿಯ ಒಂದು ಲೀಡ್ರ್ ಅಂದರೆ ನಮ್ಮ ಅಹಮದ್ ಪಾಷಾ ಅವರು. ಪ್ರತಿಯೊಂದು ಮನೆ ಮನೆಗೆ ಹೋಗಿ ಅವರು ಬ ಇದು ಸಮಸ್ಯೆಗಳನ್ನ ಬಗೆಹರಿಸೋದು, ಏನು ಎನಿ ಪ್ರಾಬ್ಲಮ್ ಇರಲಿ, ಏನಾದರೂ ಇರಲಿ, ಎನಿ ರಿಲಿಜಿಯನ್ ಇರಲಿ, ಯಾರು ಅವರು ಹಿಂದೂ ಇರಲಿ, ಮುಸಲ್ಮಾನ್ರು ಇರಲಿ, ಯಾರಾದರೂ ಇರಲಿ, ಪ್ರತಿಯೊಂದು ಸಮಸ್ಯೆಯನ್ನು ಬಗೆಹರಿಸೋ ಕೆಲಸ ಒಂದು ನಮ್ಮ ಅಹಮದ್ ಪಾಷಾ ಅವ್ರು ಮಾಡ್ತಾಯಿದ್ದಾರೆ. ನೋಡಿ, ಜನಪ್ರಿಯ ಆಗಲಿಕ್ಕೆ ಸಾಧ್ಯ ಯಾವಾಗ ಆಗುತ್ತೆ ಅಂದರೆ, ನೀವು ಜನರಿಗೋಸ್ಕರ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಮಾತ್ರ ಸಾಧ್ಯ ಹೊರತು ಸಾ ಸುಮ್ಮ ಸುಮ್ಮನೆ ಯಾರು ಜನರು ನಿಮಗೆ ಇದಕ್ಕೆ ಇನ್ ಕಾನ್ಫಿಡೆಂಟಲ್ಲಿ ತೊಗೊಳ್ಳಲ್ಲ. ನಾ ನಾಟ್ ಇವ ಓನ್ಲಿ ಕರ್ನಾಟಕ, ಪ್ರತಿಯೊಂದು ಭಾರತ ಭಾರತೀಯರಿಗೆ ನಮ್ಮ ಈ ಫೌಂಡೇಶನ್ ವತಿಯಿಂದ ನಾವು ಅವ್ರಿಗೆ ಶುಭಾಶಯಗಳನ್ನ ಕೋರ್ತಾ, ಆಮೇಲೆ ಮೂವತ್ತೊಂದನೇ ತಾರೀಕು ramzan ಹಬ್ಬ ಇದೆ, ಬನ್ನಿ ನಾವೆಲ್ಲರೂ ಒಟ್ಟಿಗೆ, ನೀವು ಮೂವತ್ತನೇ ತಾರೀಕಿಗೆ ನಮಗೆ ಒಬ್ಬಟ್ಟು ಕೊಡಿ, ಮೂವತ್ತೊಂದಕ್ಕೆ ನಮ್ಮ ಜೊತೆ ಬಿರಿಯಾನಿ ತಿನ್ನಿ ಅಂತ ಹೇಳ್ತಾ ನಾನು ಎಲ್ಲರಿಗೂ ಶುಭಾಶಯಗಳನ್ನ ಕೋರ್ತಾ ಈ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.